ಹಾಯ್ ಜನರೇ, ನಮ್ಮ ಅಣ್ಣ ಏನೋ ಹೇಳತ್ತಾನತ್ತ, ಸ್ವಲ್ಪ ಅವಂದು ಕೇಳ್ಕೊ.
ಈ ಬಸ್ ಸ್ಟ್ಯಾಂಡ್ದಾಗ ನಿಂತ್ರ ಈ ಹೆಣ್ಮಕ್ಳು ತಿಳ್ಕೊಂಡಾರ ನಾವು ಅವ್ರನ್ನ ನೋಡಾಕ್ ನಿಲ್ತೇವ ಅಂತ. ಆದ್ರ ಅವ್ರಿಗೇನ್ ಗೊತ್ತ ತಳಗ್ ಕೂತ್ರ ನಮ್ ಪ್ಯಾಂಟ್ ಹೊಲ್ಸಾಕವಂತ.
ನಮಸ್ಕಾರ ರೀ, ಎಲ್ಲ ಹೆಂಗಿರಿ? ಮುಂದಕ್ಕೆ ಬರೋ ಮಂದಿ. ನಮ್ಮ ಅಣ್ಣ ಆಗಳ ಸುಟ್ಟ ಇತ್ತು ಕಾರಿಗೆ ಗೇರ್ ಹಾಕ್ಲತ್ತಾನ, ರಿವರ್ಸ್ ಗೇರ ಸ್ವಲ್ಪ ಬರ್ಲಿಗ್ಯದ. ಆಗಳ ಸುಟ್ಟ ಇತ್ತು, ಒದ್ದಾಡಕತ್ತಾನ. ಸ್ವಲ್ಪ ಹೇಳ್ಕೊಡ್ರಿ ನಮ್ಮ ಅಣ್ಣಗಾರ ರಿವರ್ಸ್ ಗೇರ್ ಹೆಂಗೆ ಹಾಕದತ್ತ. ಅಣ್ಣ ಸ್ವಲ್ಪ ನಮ್ಗೆ ಹಿಂದಿ ಬರಲ್ಲಣ್ಣ, ಸ್ವಲ್ಪ ಮೂರು ಮಂದಿ ಅಲ್ಲೇ ನಿಂತಿರಣ್ಣ, ಸ್ವಲ್ಪ ಮಾತಾಡಿ ತೋರ್ಸೋಣ ಹಿಂದಿ.
ಹಾ ಬರುತ್ತಪ್ಪ ಹಿಂದಿ.
ಒಂದೆರಡು ಭಾಷೆ ಮಾತಾಡೋಣ ಹಂಗಾದ್ರ.
ಸಲಾಮ್ ಅಲೈಕುಮ್.
ವಾಲೇಕುಮ್ ಅಸ್ಸಲಾಂ.
ಅಬ್ದುಲ್ ಕಲಾಂ, ಅಬ್ದುಲ್ ಕಲಾಂ.
ನಮಸ್ಕಾರ ರೀ, ಎಲ್ಲ ಹೆಂಗ್ರಿ ಬರೋ ಮಂದಿಗೆ? ನಮ್ಮ ಅಣ್ಣ ಆಕಳಕ್ಕೆ ನೀರು ಕುಡ್ಸಲಕತ್ತಾನ, ಹೆಂಗೆ ಕುಡ್ಸಕತ್ತಾನ ಸ್ವಲ್ಪ ನೋಡ್ರಿ ನಮ್ಮ ಕಡೆಗೆ.
ಜಾರಿ ಬಿದ್ದೆನಮ್ಮ, ಸಿಕ್ಕಿ ಬಿದ್ದೆನಮ್ಮ, ಜಾರಿ ಬಿದ್ದೆನಮ್ಮ, ಸಿಕ್ಕಿ ಬಿದ್ದೆನಮ್ಮ, ಪ್ರೀತಿ ಮಾಡಿದರೆ
ನನ್ ಲವ್ವಲ್ ಬಿದ್ರೆ ಸಾಯ್ತೀಯ.
I am already death ಚಿನ್ನ.
ಮುತ್ತೆ ನೀ ಸಾಯ್ತ ಅಂತ ಗೊತ್ತಿಲ್ಲ, ಇಲ್ಲೇ ಹೊಲ್ಲಾಗ ನಿಂತೀನಿ, ಗಿಡ ಅದ, ಇಲ್ಲೇ ಉರ್ಲಾಕನ್ ಸಾಯ್ತೀನಿ.
I am Swathi, medical student.
ನಮಸ್ಕಾರ ರೀ, ನನ್ನ ಹೆಸರು ಮಲ್ಯ ಅಂತ, ಸಿಂಗಲ್ ಅಡಿಸಿ ಮಗ.
ಅಣ್ಣ ಇಲ್ಲಿ ಸಾಯಿ ಪಾರ್ಕ್ ಎಲ್ಲಿ ಬರ್ತೈತಣ್ಣ?
ಹಿಂದಿ ಬೋಲೋ.
ಏ ನಂಗೆ ಹಿಂದಿನ ಬರಂಗಿಲ್ಲ.
ಇಲ್ಲ ನಂಗ್ ಬರ್ತೈತ್, ನಾ ಕೇಳತ್ನ.
ಹಾ ಕೇಳ.
ಭಯ ಥೋಡ ಪ್ಯಾಸ್ ಡಾಲೋ.